ಅವರು ನಿಮ್ಮ ಜಾತಿ ಅಮ್ಮ ಅಕ್ಕ ಅಂತಂದು ಹೊಡೆದು ಇಷ್ಟೆಲ್ಲ ದೌರ್ಜನ್ಯ ಮಾಡಿದಾರಲ್ಲ, ಅದಕ್ಕೆ ನ್ಯಾಯ ಯಾರು ಸರ್ ನಮಗೆ ಕೊಡ್ತಾರೆ?
ಅವಯ್ಯ ತುಂಬಾ ಕೆಟ್ಟ ಕೆಟ್ಟಾಗೆ ಬೈಯೋದಕ್ಕೆ, ನನ್ನ ಫೋನ್ ತೆಗ್ದು ವಿಡಿಯೋ ಮಾಡಕ್ ಹೋಗೋದಕ್ಕೆ ನನ್ನ ಹೊಡೆದು ಅಮ್ಮ ಮಗ ಇಬ್ರು ಸೇರ್ಕೊಂಡು ನನ್ನ ಜುಟ್ಟು ಹಿಡ್ದು ಎಳ್ದು ನನ್ನ ಬೆನ್ನಿಗೆ ಮತ್ತೆ ಎದೆಗೆ ಕತ್ತಿಗೆ ಬೆನ್ನಿಗೆಲ್ಲ ಗುದ್ದಿದ್ದಾರೆ. ಮಾಡ್ಬೇಡ್ರಿ ಅಣ್ಣ, ನಿಮ್ಮ ಮನೆ ಹೆಣ್ಮಕ್ಳಿಗಾದ್ರೆ ಇದೇ ತರ ಮಾಡ್ತೀರಾ, ಏನಕ್ಕೆ ಈ ತರ ಮಾಡ್ತಾ ಇದ್ದೀರಾ, ಬಿಡೋಣ ಬಿಡೋಣ ಅಂತ ಎಷ್ಟು ಕಿರ್ಚ್ಕೊಂಡ್ರು ಅವ್ರು ನಮ್ಮನ್ನ ಬಿಟ್ಟಿಲ್ಲ, ಆ ತರ ಹೊಡೆದಿದ್ದಾರೆ.
ಬಿಬಿಎಂಪಿ ಕಮಿಷನರ್ಗೆ ಹೇಳಿ ಧಿಕ್ಕಾರ. ಪೌರ ಕಾರ್ಮಿಕರಿಗೆ ನ್ಯಾಯ ಸಿಗಲೇಬೇಕು.
ನಮಗೆ ಕಾಲಲ್ಲೆಲ್ಲ ಜಾರಿಸಿ ಒದ್ದಿ ಅವಳಿಗೆ ಎದೆಗೆಲ್ಲ ಗುದ್ದಿ ಅವಳಿಗೂ ಪೆಟ್ಟಾಗೈತೆ, ನಮಗೂ ಪೆಟ್ಟಾಗೈತೆ.
ನಸುಕಿನಲ್ಲಿಯೇ ಎದ್ದು ಬೆಂಗಳೂರು ಮಹಾನಗರ ಬೀದಿ ಬೀದಿಗಳನ್ನು ಸ್ವಚ್ಛಗೊಳಿಸುವ ಪೌರಕಾರ್ಮಿಕರೆಂದರೆ ಇಷ್ಟೊಂದು ಅಸಡ್ಡೆಯೇ? ದಲಿತ ಸಮುದಾಯಗಳ ಮಹಿಳೆಯರು ಎಂದಾಕ್ಷಣ ನಾವೇನು ಮನುಷ್ಯರೇ ಅಲ್ಲವೇ? ನಮಗೂ ಘನತೆ ಗೌರವ ಇಲ್ಲವೇ? ನಮ್ಮ ಮೇಲೆ ನಡೆಯುವ ದೌರ್ಜನ್ಯ ಅಪಮಾನಗಳಿಗೆ ಕೊನೆಯೇ ಇಲ್ಲವೇ? ಹೇಗೆಂದು ಕೇಳುತ್ತಿದ್ದಾರೆ ಬೆಂಗಳೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕ ಮಹಿಳೆಯರು. ಯಾಕೆ, ಏನಾಯಿತು ಎಂದು ಅವರ ಮಾತಿನಲ್ಲೇ ಹೇಳ್ತೀವಿ ಕೇಳಿ.
ನಾವು 72 ವಾರ್ಡು, ನಮ್ಮ ಹೆಸರು ಆಶಾ ಅಂತ. 1:30ಗೆ ನಮಗೆ ಗ್ಯಾಂಗ್ ವರ್ಕ್ ಬಿಟ್ಟಿದ್ರು. ನಾವು 8 ಜನ ಕೆಲಸ ಮಾಡ್ತಾಯಿದ್ವಿ. ಅಲ್ಲಿ ಆ ಅಮ್ಮ ಕಸ ಗಾಡಿಗೆ ಕಸ ಹಾಕ್ಬಿಟ್ಟು ಬಂದ್ಲು. ಬಂದಾದ್ಮೇಲೆ ನಾವು ಕಸ ಗುಡಿಸ್ಕೊಂಡು ಬರ್ತಾಯಿದ್ವು, ಚೀಲದಲ್ಲಿ ಕಸ ಎತ್ಕೊಂಡ್ವಿ. ಆ ಅಮ್ಮ ಫೋನ್ ತಗೊಬಂತು. ಫೋನ್ ತಗೊಬಂದ್ಬಿಟ್ಟು ನಾವು ಆ ಕಸ ಎತ್ತುತ್ತೀವ ಇಲ್ವಾ ಅಂದ್ಬಿಟ್ಟು ವೀಡಿಯೋ ಮಾಡಿದ್ರು. ಯಾಕಕ್ಕ ವೀಡಿಯೋ ಮಾಡ್ತಾ ಇದ್ದೀರಾ, ನಾವು ಕಸ ಎತ್ತಲ್ವಾ, ಎತ್ತದೆ ನಾವು ಬಿಟ್ಬಿಟ್ಟು ಹೊಂಟೋಗ್ಬಿಡ್ತೀವ, ನೀವು ಹಂಗೆ ವೀಡಿಯೋ ಮಾಡ್ತಾಯಿದ್ದೀವಿ. ಅವಳೇ ಹೇಳ್ದವಳು, ಕೆರೆದಲ್ಲೇ ಹೊಡಿತೀನಿ ನಿಮ್ಮನ್ನು, ನಾನು ವೀಡಿಯೋ ಮಾಡಿದ್ದು ನೋಡಿದ್ರೇನೆ ನೀವು, ಏ ಚಂದ್ರು ಬಾರ ಇಲ್ಲಿ, ಇವುಗಳು ನೋಡೋ ಬಾಯಿಗಳು ಹೆಂಗೆ ಆಡ್ತಾ ಇದ್ದಾವೆ ಅಂತ ಅವ್ರ ಮಗನ್ನ ಕರೆದ್ರು. ಅವ್ರ ಮಗ, ಏನ್ರೇ ನಮ್ಮ ಅಮ್ಮನಿಗೆ ಬಾಯಿ ಮಾಡ್ತಾ ಇದ್ದೀರಾ ನೀವು, ನಿಮಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ಕೊಟ್ಟರೆ ನಿಮಗೆ ದುರಾಂಕಾರ ಜಾಸ್ತಿ, ನಿಮ್ಮ ಮೇಸ್ತ್ರಿನ ಕರೀರಿ, ಯಾರು ಸೂಪರ್ವೈಸರ್ ಅವನು, ಏನಕ್ಕಿದ್ದಾನೆ ಅವನು, ತರಕಿದ್ದಾನೆ ಅವನು, ಕರೀರಿ ಅವನ್ನ. ಅಕ್ಕ ಅಣ್ಣ ಯಾಕಣ್ಣ ಈ ಥರ ಎಲ್ಲ ಏಕ ಚಂದಲ್ಲಿ ಮಾತಾಡ್ತಾ ಇದ್ದೀರಾ, ಹಿಂಗೆಲ್ಲ ಮಾತಾಡಬೇಡ್ರಣ್ಣ, BBMP ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಮಾಡಿರಿ, ಗಾಡಿ ಅವ್ರು ಬಂದು ಎತ್ಕೊಂಡು ಹೋಗ್ತಾರೆ ಅಂತಂದ್ವಿ. ನೀವೇನಕ್ಕೆ ಇದ್ದೀರಾ, ತರಕಿದ್ದೀರಾ, ದನ ತಿನ್ನೋ ಮುಂಡ್ಯಾರ, ದಲಿತ್ ಮುಂಡ್ಯಾರ, ನೀವು ನಿಮ್ಮನ್ನ ಕೆರ ಬಿಡೋ ಜಾಗದಲ್ಲೂ ಬಿಡ್ಬೇಕು ನಿಮ್ಮನ್ನ, ನಾವು ಅಂಥ ಜಾಗದಲ್ಲೂ ನಿಮ್ಮನ್ನ ಸೇರಿಸ್ಕೊಳ್ಳಲ್ಲ, ನೀವು ಎಲ್ಲಿ ಇಡಬೇಕೋ ಅಲ್ಲಿ ಇಡ್ತೀನಿ, ನೀವು ಎಷ್ಟು ಜನ ಬಂದರೂ ನಮ್ಮ ಚಟ್ಟ ಕಿತ್ಕೊಂಡಕ್ಕಾಗಲ್ಲ ಅಂತ ಹೇಳಿ ನಮ್ಮನ್ನು ನಮ್ಮ ಫ್ರೆಂಡ್ನ ಫೋನ್ ಕಿತ್ಕೊಂಡು ಹೊಡೆದು ಅವಳನ್ನ ಬಗ್ಗಿಸಿ ನಮಗೆ ಕಾಲಲ್ಲೆಲ್ಲ ಜಾರಿಸಿ ಒದ್ದಿ ಅವಳಿಗೆ ಎದೆಗೆಲ್ಲ ಗುದ್ದಿ ಅವಳಿಗೂ ಪೆಟ್ಟಾಗೈತೆ, ನಮಗೂ ಪೆಟ್ಟಾಗೈತೆ. ನಮ್ಮ 5 ಜನಕ್ಕೂ ಹೊಡೆದು ಅವನು ನಿಮ್ಮ ಯಾರನ್ನ ಕರ್ಕೊಬರ್ತೀರ ಕರ್ಕೊಂಬನ್ರೆ, ನಮ್ಮ ಚಟ್ಟನೂ ಕಿತ್ಕೊಳಕ್ಕಾಗಲ್ಲ, ನಮ್ಮ ಕೈಗಾಗಿದ್ದು ನಾವು ಮಾಡ್ತೀವಿ, ನಿಮ್ಮ ಕೈಗಾಗಿದ್ದು ನೀವು ಮಾಡ್ರಿ ಅಂತ ಹೇಳಿ ನಮ್ಮನ್ನು ಹೊಡೆದಾಕ್ಬಿಟ್ಟು ಹೊಂಟೋದ ಸರ್.
ಕಾಲೆಲ್ಲ ಜಾರ್ಸಿ ಒದ್ದಿರೋದು ಸರ್.
ಕಾಲಾಗ ಒದ್ದಿದ ತಕ್ಷಣ ಬಿದ್ದೋದ್ಲು.
ನಾನು
ಮೂರು ಉಳ್ಳಾಗೋದ್ಲು. ಕಾಲಾಗ ಒದ್ರು, ಎಗುರ್ಸಿ ಎಗುರ್ಸಿ ಒದ್ರು, ಬಿದ್ದೋದ್ರು. ಏ ನೀವು ಕಾರ್ಪೊರೇಷನ್ ಕೆಲ್ಸಕ್ಕೆ ಲಾಯಕ್ಕಲ್ಲ, ಕೆಲ್ಸಕ್ಕೆಲ್ಲ ಲಾಯಕ್ಕು, ನೀವು ಸುಳ್ಳು ದನ ತಿನ್ನೋ ಮುಂಡೇರ, ಮಾದ್ಗುರ್ ಮುಂಡೇರ, ಕರೆಯಕ್ಕೆ ಬರ್ತೀರಾ ನೀವು? ಎಂತಕ್ರೆ ಬರ್ತೀರಾ? ಆಚೆಗೆ ಹೋಗ್ರಿ ಲೇ, ಏನು ಸ್ಯಾಕ ನೀವು ಬರೋದು? ನಾವು ಕೊಟ್ಟ ಟ್ಯಾಕ್ಸಾಗೆ ನೀವು ನಮ್ಮ ಮೇಲ್ ತಿಂತಾ ಇದ್ದೀರಾ, ನಮ್ಮ ಹೆಂಡ್ರ ಮೇಲ್ ತಿಂತಾ ಇದ್ದೀರಾ, ಇನ್ನೇನ್ರೆ ನೀವು ಮಾಡೋದು? ನಾವು ಕೊಡೋ ಟ್ಯಾಕ್ಸಾಗೆ ನೀವು ಬಾಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಹೊಡೆದು ಎಲ್ಲರಿಗೂ. ಅವ್ರ ಯಾವ ಜಾತಿನೋ ಗೊತ್ತಿಲ್ಲ ಸರ್ ನಮಗೆ. ಕೈ ಹಿಡ್ಕೊಂಡು ಕೈ ನುಲ್ಚ್ಕೊಂಡು ಎದೆ ಎದೆಗೆ ಗುದ್ದಿ ಹೊಡಿಬಾರ್ದೆಲ್ಲ ಜಾಗಕ್ಕೆಲ್ಲ ಹೊಡೆದವ್ರೆ ಸರ್. ಅವನ ಹೆಸರು ಚಂದು ಅಂತ, ಚಂದ್ರು. ಗೊತ್ತಿಲ್ಲ ಸರ್ ಏನು ಇದು ಮಾಡ್ತಾರೆ, ವರ್ಕ್ ಮಾಡ್ತಾರೆ. ಅವ್ನಿಗೆ 25 ವರ್ಷ ಇರಬೇಕು ಸರ್, 30 ವರ್ಷ ಇರಬೇಕು. ಹಿಂಗೆಲ್ಲ ಹೊಡೆದು ಕೈಯೆಲ್ಲ ನುಲ್ಚ್ಕೊಂಡು ನೋಡ, ಹುಡುಗಿಗೆ ಜಡೆ ಹಿಡ್ಕೊಂಡು ಜಡೆ ಸುತ್ಕೊಂಡು ಹಿಂಗೆ ಕೈಗೆ ಹಿಂಗೆ ಎದೆ ಎದೆಗೆಲ್ಲ ಹೊಡೆದು ಕೈಯೆಲ್ಲ ಹಾಕಿ ಮುಡಿ ಜಡೆ ಹಿಡ್ಕೊಂಡು ಸುತ್ಕೊಂಡು ಹೊಡೆದಾನೆ ಸರ್. ಈನಾಚಾರವಾಗಿ ಹೊಡೆದಾನೆ, ಈನಾಚಾರವಾಗಿ ತಪ್ಪಾಗಿ ಕಲ್ಕೊಂಡು ಮತ್ತೆ ಮಾತಾಡೋದು.
ನಾವು 14ನೇ ಕ್ರಾಸಲ್ಲಿ ಗ್ಯಾಂಗ್ ವರ್ಕಲ್ಲಿ ಕೆಲಸ ಮಾಡ್ತಾ ಇದ್ದೋ. ನನ್ನ ಹೆಸರು ಲಕ್ಷ್ಮಿ.
ಏ ನಮ್ಗೆ ಸಾಕು ಮಾತಾಡೋಕೆ
ನಾವು ಕೆಲಸ ಮಾಡ್ಬೇಕಾದ್ರೆ ಒಂದು ಎಮ್ಮ ಬಂದ್ಬಿಟ್ಟು ಕಸ ತೆಗೀರಿ ಅಲ್ಲಿರೋದು ಅಂತ ಅಂದರು.
ನಾವು ಮಾತಾಡ್ದೋ ಸರ್, ಬಿಟ್ಟೋದ್ರು.
ಅದು ಜಾಸ್ತಿ ಕಸ ಇರೋದ್ರಿಂದ ಅಕ್ಕ ನಾವು ತೆಗಿಯೋಕ್ಕಾಗೋದಿಲ್ಲ, ಗಾಡಿ ಬಂದು ತುಂಬ್ಕೊಂಡು ಹೋಗುತ್ತೆ, ಅಲ್ಲಿವರೆಗೂ ಇರಿ ಅಂತ ಅಂದಿದ್ದಕ್ಕೆ, ಇಲ್ಲ ನೀವೇನಕ್ಕೆ ಬರ್ತೀರಾ, ನೀವು ತುಂಬ್ಕೊಂಡು ಹೋಗ್ರಿ, ಬರ್ತೀರಾ ಕುತ್ಕೊಂತೀರಾ ಹಂಗೆ ಹೋಗ್ತೀರಾ, ತುಂಬ್ಕೊಂಡು ಹೋಗ್ರಿ ಅಂತ.
ನೀರೈತೆ.
ಇಲ್ಲ ಅಕ್ಕ ಜಾಸ್ತಿ ಕಸ ಇದೆ, ಸ್ವಲ್ಪ ಕಸ ಆಗಿದ್ರೆ ನಾವು ತುಂಬ್ಕೊಂಡು ಹೋಗ್ತಿದ್ದೋ, ಜಾಸ್ತಿ ಇರೋದ್ರಿಂದ ನಾವು ತುಂಬ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಆ ಅಮ್ಮ ಅವ್ರ ಮಗನ್ನ ಕರೆದ್ಬಿಟ್ಟು ನಮಗೆ ಕೆಟ್ಟ ಕೆಟ್ಟದಾಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಕ್ಕ ಈ ಥರ ಎಲ್ಲ ಮಾತಾಡಬೇಡ್ರಿ, ಮರ್ಯಾದೆ ಕೊಟ್ಟು ಮಾತಾಡ್ರಿ ಅಂತಂದ್ಕೆ, ನೀನು ಏನ್ರಿ ನಿಮಗೆ ಇಷ್ಟು ದುರಂಕಾರ, ನಮ್ಮ ಅಮ್ಮ ಹೇಳ್ತಾ ಇದ್ರು ಕಸ ಎತ್ತಕ್ಕಾಗೋದಿಲ್ವ, ಇನ್ನೆಂತಕ್ಕೆ ಬರ್ತೀರಾ, ತೆರೆಯಕ್ಕೆ ಬರ್ತೀರೇನ್ರಿ, ನೀನು ಕಸ ಎತ್ತಕ್ಕಾಗ್ದಿರ ಇನ್ನೇನೆ, ನಾವು ಕೊಟ್ಟ ಟ್ಯಾಕ್ಸಲ್ಲಿ ನಮ್ಮ ಮೇಲ್ ತಿಂತೀರಾ, ಕಸ ಎತ್ತಕ್ಕಾಗೋದಿಲ್ವಾ ಅಂತ ಬೈಯಕ್ಕೆ ಸ್ಟಾರ್ಟ್ ಮಾಡ್ದೆ. ಅಣ್ಣ ಈ ಥರ ಎಲ್ಲ ಮಾತಾಡಬೇಡಿ ಅಂತ ನಾನು ಅವ್ರು ಬೈಯೋದನ್ನ ವೀಡಿಯೋ ಮಾಡೋಕೆ ಹೋಗಿದ್ದಕ್ಕೆ ನನ್ನ ಫುಲ್ಲು ಜುಟ್ಟು ಹಿಡ್ದು ನನ್ನನ್ನು ಫುಲ್ಲು ನೆಲಕ್ಕೆ ದಪ್ಪಿಸ್ಕೊಂಡು ನನ್ನ ಕಪಾಳು ಕೊಡ್ದು ಮತ್ತು ನನ್ನ ಎದೆಗೆ ಬೆನ್ನಿಗೆ ಕುತ್ತಿಗೆಗೆ ಎಲ್ಲ ತುಂಬ ಮುಷ್ಟಿ ಮಾಡಿ ಗುದ್ದಿದ್ದಾನೆ. ನನ್ನ ಜೊತೆಲಿ ಇವ್ರು ಬಿಡ್ಸ್ಕೊಳಕ್ಕೆ ಬಂದಿರ್ಗೆ ಅವ್ರಿಗೂ ಚೆನ್ನಾಗಿ ಹೊಡೆದಿದ್ದಾನೆ.
ಅಕ್ಕ ಹಂಗೆಲ್ಲ ಮಾತಾಡ್ಬೇಡ್ರಿ ಅಂತ ನಾವು ಹೇಳಿದ್ವಿ.
ಆ ನಂತರ ನಾವು ಅದೇ ಅಲ್ಲಿ ಯಾರು ಬಿಡ್ಸ್ಕೊಳಕ್ಕೂ ಬರಲಿಲ್ಲ, ನೋಡ್ತಾ ಇದ್ರೆ ಹೊರತು ಯಾರು ನಮ್ಮ ಸಹಾಯಕ್ಕೆ ಯಾರು ಬರಲಿಲ್ಲ.
ಹೇಳ್ದವರು ಬಾರೋ ಇರು ನೀನು ಬೈತಾನೆ ಅವ್ರ ಮಗ ಬಂದ್ಬಿಟ್ಟು, ಏನ್ರೆ ನಮ್ಮ ಅಮ್ಮಂಗೆ ಮರ್ಯಾದೆ ಕೊಡಲ್ಲ ಅಂತಿದ್ದೀರಾ, ಎಷ್ಟು ದುರಹಂಕಾರನ ನೀವು, ಹಂಗೆ ಹಿಂಗೆ ನಮ್ಮ ಜಾತಿ ಬಗ್ಗೆ ಎಲ್ಲ ಮಾತಾಡಿದ್ರು, ನಾವು ಯಾಕಣ್ಣ ಹಿಂಗೆಲ್ಲ ಮಾತಾಡ್ತೀರಾ ನಾವು ಅವರು ಮಾತಾಡಿದ್ದನ್ನ ವೀಡಿಯೋ ಮಾಡಿದ್ವಿ.
ನಾವು ಜಗಳ ಆದ್ಮೇಲೆ ನಮ್ಮ ಮೇಸ್ತ್ರಿಗೆ ಫೋನ್ ಮಾಡಿ ಮೇಸ್ತ್ರಿನ ಕರೆಸ್ದು, ಮತ್ತೆ ಅವರು ಬೈತಾನೆ ಇದ್ರು, ಬಿಡಲಿಲ್ಲ, ಬೈತಾನೆ ಇದ್ರು. ಅದನ್ನ ಸ್ವಲ್ಪ ವೀಡಿಯೋ ಮಾಡ್ದು. ಆಮೇಲೆ ಅವ್ರ ಕಡೆಯಿಂದ ಯಾರೋ ಬಂದ್ಬಿಟ್ಟು ಏನ್ರೆ ಮಾಡ್ತೀರಾ ನೀವು, ಏನೇ ಕಿತ್ಕೊಳಕ್ಕಾಗುತ್ತೆ ನಿಮಗೆ, ಕಿತ್ಕೊ ಹೋಗ್ರೆ ಅಂದ್ಬಿಟ್ಟು ಅವರು ಇನ್ನೂ ಯಾರೋ ಬಂದು ಅವರು ಬೈತಾನೆ ಇದ್ರು. ಏನ್ರಣ್ಣ ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ಇದೇ ಥರ ಮಾಡ್ತೀರಾ, ಹೆಣ್ಮಕ್ಳು ಅನ್ನೋದು ನೋಡೋದಲ್ದಿರ ಇಷ್ಟು ಕೆಟ್ಟದಾಗಿ ಮಾತಾಡಿ ಈ ಥರ ಹೊಡಿತಿದ್ದೀರಲ್ಲ, ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ನೀವು ಸುಮ್ಮನೆ ಬಿಟ್ಬಿಡ್ತೀರಾ, ಇಷ್ಟು ಇದೊಂದು ಈ ಥರ ಇದು ಮಾಡ್ತೀರಲ್ಲ, ಏನಕ್ಕೆ ಈ ಥರ ಮಾಡ್ತೀರಾ ಅಂದರೆ, ಏನ್ರೆ ಇವಾಗ ಹಂಗೆ ಕಣ್ರೆ ಅಂದ್ಬಿಟ್ಟು ಅವ್ನು ತುಂಬ ವರ್ಷದಾಗಿ ಮಾತಾಡ್ತಿದ್ದ.
ಏನೋ ನಮ್ಗೆ ಬೈದ್ರೆ ವೀಡಿಯೋ ಕೇಳ್ತಾರೆ ಅಂದ್ಬಿಟ್ಟು ನಾವು ವೀಡಿಯೋ ಮಾಡಕ್ ಹೋದ್ವಿ. ನಮ್ಮ ಫ್ರೆಂಡ್ ವೀಡಿಯೋ ಮಾಡಕ್ ಬಂದಿದ್ನ, ಅವನು ಫೋನ್ನ ಕಿತ್ಕೊಂಡು ಅವಳನ್ನ ತಪ್ಪಿಸ್ಕೊಂಡು ಅವ್ರ ಫೋನ್ ಕಿತ್ಕೊಂಡ್ಬಿಟ್ಟು ಅವಳು ಫೋನಲ್ಲಿ ಇರೋದನ್ನೆಲ್ಲ ಡಿಲೀಟ್ ಮಾಡಿದ್ವಿ.
ಆಮೇಲೆ ನಾವು ಹೊಯ್ಸಳಗೆಲ್ಲ ಫೋನ್ ಮಾಡಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ವಿ.
ಯಾಕಣ್ಣ ಈ ಥರ ಎಲ್ಲ ಮಾಡ್ತೀರಾ ಅನ್ನೋದಕ್ಕೆ ನಮಗೆ ಜಾಸ್ತಿ ಜಾಸ್ತಿ ಅವಳು ಕೆಳಗಡೆ.
ಇಂದು ಬಿಬಿಎಂಪಿ ಎದುರು ಪೌರ ಕಾರ್ಮಿಕರು ಹೋರಾಟ ನಡೆಸಿದರು. ತಮ್ಮ ಮೇಲೆ ನಡೆದಿರುವ ದೌರ್ಜನ್ಯಕ್ಕೆ ನ್ಯಾಯ ಕೊಡಿ ಎಂದು ಕೇಳಿದರು. ಬಿಬಿಎಂಪಿ ಎದುರು ಪ್ರತಿಭಟನೆ ನಡೆಸಲು ಅವಕಾಶ ಕೊಡದೆ ಬಿಸಿಲಿನಲ್ಲೇ ಕುಳಿತು ತಮ್ಮ ಅಹವಾಲು ಸಲ್ಲಿಸುವಂತೆ ಬಿಬಿಎಂಪಿ ಅಧಿಕಾರಿಗಳು ಮಾಡಿದರು. ಇವರ ಅಹವಾಲನ್ನ ಮೊದಲು ಕೇಳಿಸಿಕೊಳ್ಳಲು ಬಂದ ಕಿರಿಯ ಅಧಿಕಾರಿ ಏನು ಹೇಳಿದ್ರು ನೋಡಿ.
ಅವ್ರು ಕೂಡ ACP Jnanabharathi ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ದಾರೆ ಈ ಕೇಸಲ್ಲಿ. ಅವ್ರು ಸಹ ಯಾರು ಅಕ್ಯೂಸ್ಡ್ ಇದ್ದಾರೋ ಅವರನ್ನು ಎಂಕ್ವೈರಿ ಮಾಡ್ತಿದ್ದೀವಿ ಅಂತ ಹೇಳಿ ನಮಗೆ ಫೋನ್ ಮೂಲಕ ತಿಳಿಸಿದ್ದಾರೆ. ಅವ್ರನ್ನ ಸ್ಪೀಡಪ್ ಮಾಡೋಕ್ಕೆ, ಅವ್ರ ಮೇಲೆ ತುರ್ತಾಗಿ ಕಾನೂನು ರೀತ್ಯ ಕ್ರಮವಹಿಸೋದಕ್ಕೆ ನಾವು ಕೂಡ ಸಹ ಒತ್ತಾಯಿಸ್ತಿದ್ದೀವಿ. ಬೆಳಗ್ಗೆ ಕೂಡ ನಾನು ಅವ್ರ ಜೊತೆ ಮಾತಾಡಿದೆ.
ಯಾವತ್ತಾಗಿದ್ದು ಇದು? ಯಾರು ಮಾಡಿದ್ದಂತೆ?
2000 ಇದು 11ನೇ ತಾರೀಕಲ್ಲಿ ಆಗಿದೆ, ಈ ತಿಂಗಳು 11ನೇ ತಾರೀಕಲ್ಲಿ ಆಗಿದೆ.
ಹೌದಾ? ಏನು ವಿಷಯಕ್ಕೆ ಆಗಿದೆ?
ಸ್ಟ್ರೀಟ್ ಸ್ವೀಪಿಂಗ್ ಆಗಿಲ್ಲ, ಕಸ ಗುಡ್ಡೆ ಮಾಡಿದ್ದಾರೆ. ಗುಡ್ಡೆ ಮಾಡಿರೋ ಕಸನ ತೆಗೀರಿ ಅನ್ನೋ ವಿಚಾರಕ್ಕೆ ಗಲಾಟೆ ಆಗಿದೆ.
ಯಾರು ಹಲ್ಲೆ ಮಾಡಿದ್ರಂತೆ ಮೇಡಮ್?
ಒಂದು ಲೇಡಿ ಮತ್ತು ಅವರ ರಿಲೇಟಿವ್ ಒಬ್ಬರು ಜೆಂಟ್ಸು ಮಾಡಿದ್ದಾರೆ.
ಇದ್ರ ಜೊತೆಗೆ ಬೇರೆ ಏನಾದ್ರು ನಮ್ದು ಈ ತರ ಸಮಸ್ಯೆಗಳಿದೆ ಬಗೆಹರಿಸ್ಕೊಡಿ ಅಂತ ಏನಾದ್ರು ಹೇಳಿದ್ರ ಪೌರ ಕಾರ್ಮಿಕರು ಈಗ ನೀವು ಅಟೆಂಡ್ ಮಾಡಿದಾಗ?
ಬೇರೆ ಬೇಡಿಕೆಗಳನ್ನ ಏನಾದ್ರು ಇಟ್ಟು?
ಇಲ್ಲ, ಅಸ್ಪೃಶ್ಯತೆ ಇದೆ ಅಂತ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ನಾವು ಅದ್ರಿಗೆ ಸಂಬಂಧಪಟ್ಟಂತೆ ನೀವು ಪಬ್ಲಿಕ್ ನೋಟಿಫಿಕೇಶನ್ ಕೊಡಿ ಅಂತ ಹೇಳಿದ್ದಾರೆ. ನಾವು ಅದನ್ನು ಇಮಿಡಿಯೇಟ್ಲಿ ಆ್ಯಕ್ಷನ್ ಮಾಡ್ತೀವಿ.
ಸ್ವಲ್ಪ ಹೊತ್ತಿಗೆ ಬಿಬಿಎಂಪಿ ಕಮಿಷನರ್ ತುಷಾರ್ ಗಿರಿನಾಥ್ ಬಂದರು. ಸರ್, ನಿಲ್ಲಿ ನಿಲ್ಲಿ ಎಂದರೂ ಕೇಳದೆ ಹೋಗಿಬಿಟ್ಟರು ಈ ಅಧಿಕಾರಿ. ನಂತರ ಮತ್ತೆ ಕಾರ್ಮಿಕರು ಬಿಬಿಎಂಪಿ ಬಾಗಿಲಿನ ಎದುರು ಪ್ರತಿಭಟನೆ ಮುಂದುವರಿಸಿದಾಗ ಅಧಿಕಾರಿ ಬರಲೇಬೇಕಾಯಿತು. ನಂತರ ಅಧಿಕಾರಿ ಹೇಳಿದ್ದು ಹೇಗೆ?
ನಾನೇನು ಹೇಳ್ತಾ ಇರೋದು, ನಾನು ನೋಡಿದ್ದೀನಿ 2.5 ವರ್ಷ ಆಗಿದೆ ನಮಗೆ ಈ ಥರ ಹಲ್ಲೆ ಆಗಿದ್ದು. ಫಸ್ಟ್ ಥರ ನಾವು ಈ ಥರ ನೋಡ್ತಾ ಇದ್ದೀನಿ. ಏನೊಮ್ಮೆ ಕೆಲವು ಬಂದು ತಮ್ಮ ರಿಪ್ರೆಸೆಂಟೇಷನ್ ಕೊಟ್ಟು ಹೋದರು, ಬಟ್ ಆ ಪೊಲೀಸ್ಗೆ FIR lodge ಆಗಿದ್ದು ಮತ್ತು ಆಮೇಲೆ ಆ್ಯಕ್ಷನ್ ಆಗಿಲ್ಲ ಅಂಥದ್ದು ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ. ಈ ಸಲ ಬಂದಿದೆ. ಅದರಲ್ಲಿ ಅವ್ರೇನು ಹೇಳ್ತಾ ಇದ್ದಾರೆ, ಇದನ್ನು 7 ದಿವಸ ಆದರೂ ಸಹ ಬಂಧನೆ ಆಗಿಲ್ಲ ಇತ್ಯಾದಿ. ಅದಕ್ಕೆ ಆ ಪೊಲೀಸ್ ಅವರು ಮಾಡ್ತಕ್ಕಂಥ ಕ್ರಮದಲ್ಲಿ ಹಸ್ತಕ್ಷೇಪ ಮಾಡ್ಲಿಕ್ಕೆ ಬರುವುದಿಲ್ಲ. ಆದರೆ ಇದನ್ನು ಬಹಳ ಸೂಕ್ಷ್ಮವಾದ ವಿಚಾರ ಇರುವುದರಿಂದ ಮತ್ತು ಅವರು ನಮ್ಮ ಕಾರ್ಮಿಕರು ಅಂದರೆ ನಮ್ಮ ಕುಟುಂಬದ ಸದಸ್ಯರು ಇರುವುದರಿಂದ ಅವ್ರ ಮೇಲೆ ಹಲ್ಲೆ ಆಗಿದ್ದು ಅಂದರೆ BBMP ಮೇಲೆ ಹಲ್ಲೆ ಆಗಿದೆ ಅಂತಲೇ ಅರ್ಥ. ಹೀಗಾಗಿ ಈ ದಿಕ್ಕಿನಲ್ಲಿ ನಮಗೆ ಪೊಲೀಸ್ ಕಮಿಷನರ್ ಸಾಹೇಬ್ರ ಜೊತೆಗೂ ಮಾತಾಡ್ತೀವಿ. ಅದರಲ್ಲಿ ಏನಾಗಿದೆ, ಇದುವರೆಗೂ ಯಾಕೆ ಬಂಧನೆ ಆಗಿಲ್ಲ, ಆ ವಿಚಾರಗಳನ್ನು ತಿಳ್ಕೊಳ್ತೇವೆ. ಬಟ್ ಅವ್ರಿಗೆ ಬಂಧನೆ ಆಗಲೇಬೇಕು ಅಂತ ನಮ್ಮ ಕಡೆಯಿಂದ ಹೇಳುವುದು ಸ್ವಲ್ಪ ಕಷ್ಟ ಅಂತ ಆ ವಿಚಾರ ನಮ್ಮ ಪೌರ ಕಾರ್ಮಿಕರು ಸಹೋದರಿಗಳಿಗೆ ಹೇಳಿದ್ದೀನಿ ನಾನು, ಅದು
ಸರ್ ಈಗ
ಸರ್, 5 ಜನರ ಮೇಲೆ ಹಲ್ಲೆ ಆಗಿದೆ, ನೀವು ಆಕ್ಷನ್
ನೋಡ್ಕೊಳ್ತೀವಿ.
ಸರ್ ಈಗ
ಕಷ್ಟ ಅಂದ್ರೆ ಹೇಗೆ sir? Atrocity case
Atrocity case file ಮಾಡಿದ್ದಾರೆ, ಅದು ಎಲ್ಲ ಇದರಲ್ಲಿ ನೋ ಅರೆಸ್ಟ್ ಆಗೋದು ಕಷ್ಟ ನಾನು ಹೇಳಲಿಲ್ಲ, ನೀವು ಸ್ವಲ್ಪ ಅರ್ಥ ಮಾಡಿಕೊಡ್ರಿ.
ಅರೆಸ್ಟ್ ಆಗೋದು ಕಷ್ಟ ಅಂದ್ರೆ ಹೇಗೆ?
ನಾನು ಅಲ್ಲಿ ಹೋಗಿ ಹೇಳುವುದು ನೀವು ಅರೆಸ್ಟ್ ಮಾಡಿ ಅಂತ ಹೇಳುವುದು ಕಷ್ಟ. ಯಾಕೆಂದರೆ ಪೊಲೀಸ್ ಅವರು ಒಂದು ವಿಚಾರಣಾ ಕ್ರಮ ಇದೆ, ಒಂದು ನ್ಯಾಯ ಒಂದು ಪದ್ಧತಿ ಇದೆ, ಪ್ರಕ್ರಿಯೆ ಇದೆ. ಅದರಲ್ಲಿ ಪೊಲೀಸ್ ಮಾಡ್ತಕ್ಕಂಥ ವಿಚಾರಣೆಯಲ್ಲಿ ನಾವು ಅಲ್ಲಿ ಹೋಗಿ ಇವರಿಗೆ ಅರೆಸ್ಟ್ ಮಾಡಬೇಕು ಬಿಡಬೇಕು ಅಂತ ಹೇಳೋದಕ್ಕೆ ಬರುವುದಿಲ್ಲ. ಆದರೂ ಸಹ ಇದನ್ನು ಸೂಕ್ಷ್ಮವಾದ ವಿಚಾರ ಇರುವುದರಿಂದ ಇದರಲ್ಲಿ ಏನೇನಾಗಿದೆ, ಯಾಕೆ ಬಂಧನೆ ಆಗಿಲ್ಲ, ಆ ಪ್ರಶ್ನೆ ಕೇಳ್ಬೋದು.
ಸರ್ ಈಗ ಒಂದಷ್ಟು ಕಡೆ ಸರ್ ಈಗ ಪೌರ ಕಾರ್ಮಿಕರಿಗೆ ಮೂಲ ಸೌಕರ್ಯ ಸಿಗ್ತಿಲ್ಲ ಅಂತ ಸಾಕಷ್ಟು ಬಾರಿ ಕೂಗು ಕೇಳಿ ಬರ್ತಾ ಇದೆ. ಅಂದ್ರೆ ಈಗ ಹೇಳಿದ್ರು ಶೌಚಾಲಯ ಸಿಗ್ತಾ ಇಲ್ಲ, ವರ್ಕ್ ಮಾಡೋ ಕಡೆ ನೀರ್ನು ಕೊಡಲ್ಲ ಕುಡಿಯೋದಕ್ಕೆ ಅಂತ. ಈ ಸಮಸ್ಯೆ ತುಂಬಾ ದಿನದಿಂದ ಫೇಸ್ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಈಗ ನಾವು ನಮ್ಮ ಮಸ್ಟರಿಂಗ್ ಆ್ಯಂಡ್ ಇದು ಪಾಯಿಂಟ್ಸ್ ಏನಿದೆ ಅಲ್ಲಿ ಈಗಾಗಲೇ ಎಲ್ಲ ಶೌಚಾಲಯದ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲಿ ಎಲ್ಲಿ ಇಲ್ಲ ಅಂದ ಕಂಟೈನರ್ ಥರ ನಾವು ಮಾಡಿ ಒಂದು ವ್ಯವಸ್ಥೆ ಮಾಡಿದ್ದೆ. ಅದರಲ್ಲಿನೂ ಕೂಡ ವ್ಯತಿರಿಕ್ತ ಅಭಿಪ್ರಾಯ ಉಂಟಾಗಿ ಎಲ್ಲ ಕಡೆಗೆ ಖಾಯಂವಾಗಿಯೇ ರೆಸ್ಟ್ ರೂಮ್ ಆಗಬೇಕು ಅಂತ ಆಗಿ ನಾವು ಖಾಯಮಾಗಿ ಪೌರ ಕಾರ್ಮಿಕರಿಗೆ ಮಾಡ್ತಾನೆ ಇದ್ದೀವಿ, ಕಟ್ತಾನೆ ಇದ್ದೀವಿ ಮತ್ತು ಎಲ್ಲ ನಮ್ಮ ಸರ್ಕಾರಿ ಕಟ್ಟಡಗಳಲ್ಲಿ ಅವರಿಗೆ ಬಿಡಬೇಕಾಗಿರುತ್ತದೆ ಅಂತಲೂ ಹೇಳಿದ್ದೀವಿ. ಹಿಂದೆ ನಾವು ನಮ್ಮ JC Dasarahalli ಆಫೀಸ್ನಲ್ಲಿ ಅಲ್ಲಿ ಕೂಡ ಅಲ್ಲೇ ಮಸ್ಟರಿಂಗ್ ಪಾಯಿಂಟ್ ಇದೆ. ಇದಕ್ಕಾಗಿ ಅಲ್ಲಿ ಇರ್ತಕ್ಕಂಥ ನಮ್ಮ ಕಟ್ಟಡ ಇದೆ, ಅಲ್ಲಿ ಬಾತ್ರೂಮ್ ಇದೆ, ಅಲ್ಲಿ ಬಳಸಬೇಕು, ಆ ಥರ ಆದೇಶ ಕೊಟ್ಟು ನೀಡಿದ್ದೀವಿ. ಸೊ ಅಲ್ಲಿ ಆಗಲಿ, ನಮ್ಮ ಹಾಸ್ಪಿಟಲ್ಸ್ ಆಗಲಿ, ನಮ್ಮ ಶಾಲೆಗಳಾಗಲಿ, because ಶಾಲೆಗಳ ಪ್ರಾಂಗಣದಲ್ಲಿನೇ ಮಸ್ಟರಿಂಗ್ ಆಗ್ತದೆ ಮೋಸ್ಟ್ ಆಫ್ the time. ಅದರಲ್ಲಿ ಅವರು ಬಳಕೆ ಮಾಡಲಿಕ್ಕೆ ಅವಕಾಶ ನೀಡಲಾಗಿದೆ. ಮತ್ತು ಮೂಲಭೂತ ಸೌಕರ್ಯ ಕೊಡ್ತಾ ಇಲ್ಲ ಅಂತ ಹೇಳುವುದು ಎಲ್ಲ ಸರಿ ಇಲ್ಲ, ಅದು ನಿಜನೂ ಇಲ್ಲ. ಎಲ್ಲ ಕೊಡ್ತಾ ಇದ್ದೀವಿ, ಏನೇನು ನೀಡಬೇಕಾಗಿದೆ ಎಲ್ಲ ನೀಡ್ತಾ ಇದ್ದೇವೆ. ಅದನ್ನು ಬಿಟ್ಟು ಕೂಡ SCP TSPನಲ್ಲಿಯೂ ಕೂಡ ಎಷ್ಟು ಪರ್ಸೆಂಟೇಜ್ ಪೌರ ಕಾರ್ಮಿಕರ ಮೇಲೆ ಖರ್ಚಾಗಬೇಕು ಅಂತ ಇದೆ, ಅದನ್ನು ಮಾಡ್ತಾ ಇದ್ದೀವಿ.
ಕೇಳಿದ್ರಲ್ಲ ಕಾರ್ಮಿಕರ ಪರಿಸ್ಥಿತಿ ಬಗ್ಗೆ. ಅಧಿಕಾರಿಗಳಿಗೆ ಇಂತಹ ಅಜ್ಞಾನ ಇದ್ದರೆ ನ್ಯಾಯಕ್ಕಾಗಿ ಈ ಕಾರ್ಮಿಕರು ಏನು ಮಾಡಬೇಕು ನೀವೇ ಹೇಳಿ.
ಸರಿ, ಇವಾಗ ಫಸ್ಟ್ ಆಫ್ ಆಲ್ ನಾವು ನೋಡಬೇಕಾಗಿರೋದು ಪೌರ ಕಾರ್ಮಿಕರು ಯಾರಿದ್ದಾರೆ ಅಂದರೆ, ಪೌರ ಕಾರ್ಮಿಕರು ಎಲ್ಲರೂ ದಲಿತ್ ಹೆಣ್ಮಕ್ಳು, ದಲಿತ್ ಮಹಿಳೆಯರೇ ಈ ಕೆಲಸ ಮಾಡ್ತಾ ಇರೋದು. ಈ ಕೆಲಸನೇ ಒಂದು ಜಾತಿ ಹಿನ್ನೆಲೆಯಿಂದ ಬಂದಿರೋ ಕೆಲಸ, ಇದನ್ನ ಒಂದು ಕಾಸ್ಟ್ ಆರ್ಡೆಂಡ್ ಆಕ್ಯುಪೇಷನ್ ಇರೋದಿದು. ಈ ಥರ ಇರುವಾಗ ಬೆಂಗಳೂರಲ್ಲಿರಲಿ ಬೇರೆ ಯಾವುದಾದ್ರೂ ಕಡೆ ಇರಲಿ ದಿನನಿತ್ಯ ಜಾತಿ ನಿಂದನೆ ಆಗ್ತದೆ. ಯಾವ ಥರ ಜಾತಿ ನಿಂದನೆ? ಅವರು ಕಾರ್ಮಿಕರು ಗೇಟ್ ಹತ್ರ ಹೋದರೆ ಗೇಟ್ ಮುಟ್ಬಾರ್ದು ಅಂತ ಹೇಳ್ತಾರೆ. ಕುಡಿಯೋ ನೀರು ಕೇಳಿದ್ರೆ ಮೇಲಿಂದ ಹಾಕ್ತಾರೆ, ಮೇಲಿಂದ ಹಾಕ್ತಾರೆ, ಮುಟ್ಬಾರ್ದು ಅಂತ. ಬಾತ್ರೂಮ್ ಜಗ್ಗಲ್ಲಿ ಕೊಡ್ತಾರೆ, ಅಕ್ಕ ಪಕ್ಕದಲ್ಲಿ ನಡೀತಾ ಇದ್ರೆ ಸೈಡ್ಗೆ ಹೋಗಿ ಅಂತ ಹೋಗ್ಬಿಡ್ತಾರೆ, ಅಂದ್ರೆ ಮುಟ್ಬಾರ್ದು ಅಂತ. ಇದು ಅಸ್ಪೃಶ್ಯತೆ, ಅನ್ಟಚಬಿಲಿಟಿ. ನಮ್ಮ ಸಂವಿಧಾನದಲ್ಲಿ ತುಂಬಾ ಸ್ಪಷ್ಟವಾಗಿ ಏನಿದೆ ಅಂದ್ರೆ ಅನ್ಟಚಬಿಲಿಟಿ ಪ್ರೊಹಿಬಿಟ್ ಆಗಿದೆ, ಅಬಾಲಿಷ್ ಆಗಿದೆ, ಕಂಪ್ಲೀಟ್ಲಿ ಹೋಗಿದೆ. ಆದ್ರೆ ಇವತ್ತು ಕೂಡ ನೀವು ಎಲ್ಲಾದ್ರೂ ನೋಡಿ ಇದು ಆಗ್ತಾನೇ ಇದೆ. ನಾವು ಮೊದಲಿಂದ ಹೇಳ್ತಾ ಇದ್ದೀವಿ BBMP ಪೌರ ಕಾರ್ಮಿಕರ ಸಂಘದಿಂದ ತಕ್ಷಣ ಈ ಒಂದು ಕ್ರಮ, ಇದ್ರ ಬಗ್ಗೆ ನಾವು ಕ್ರಮ ತಗೋಬೇಕು ಅಂತ. ಕಮಿಷನರ್ ಇರ್ಲಿ ಯಾರಾದ್ರೂ ಇರ್ಲಿ, ಫಸ್ಟ್ ಒಪ್ಕೋಬೇಕಾಗತ್ತೆ ಇದು ಆಗ್ತಾ ಇದೆ, ಒಪ್ಕೊಂಡು ಇದು ಹೇಗೆ ನಿಲ್ಲಿಸ್ಬೇಕು ಅಂತ ಯೋಚನೆ ಮಾಡ್ಬೇಕಾಗತ್ತೆ. ಯಾವ್ದಾದ್ರೂ ರೋಡ್ಗೆ ಹೋಗಿ ಹೇಗೆ ಜನರು ಇದ್ದಾರೆ ಅಂತ ನೀವು ನೋಡಿ. ಕೋವಿಡ್ ಸಮಯದಲ್ಲೂ ಕೂಡ ಅವ್ರು ಕೆಲಸ ಮಾಡಿದ್ದಾರೆ. ಕೋವಿಡ್ ಸಮಯದಲ್ಲೂ ಕೂಡ ಯಾರು ಹೊರಗಡೆ ಬರ್ತಾ ಇರ್ಲಿ ಸಮಯದಲ್ಲಿ ಅವ್ರು ಹೋಗ್ಬಿಟ್ಟು ಕೆಲಸ ಮಾಡಿದ್ದಾರೆ. ಆದ್ರೆ ಅವ್ರಿಗೆ ಯಾವ ತರ ಅವ್ರು ಮರ್ಯಾದೆಯಿಂದಾನೇ ಮಾತಾಡಲ್ಲ. ನಡ್ಕೊಂಡು ಹೋಗ್ತಾ ಇದ್ರೆ ಇದು ನಮ್ಮ ಕಸಮ್ಮ ಅಂತ ಕರೀತಾರೆ, ಅವ್ರಿಗೊಂದು ಹೆಸರಿದೆ. ಅದೇ ಕಾರ್ಮಿಕರು ಅದೇ ರೋಡಲ್ಲಿ 20 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಹೆಸರು ಕೂಡ ಗೊತ್ತಿಲ್ಲ. ಅವ್ರ ಮನೆಯಿಂದ ದಿನಾ ಅವ್ರ ಕಸ ತಗೊಂಡ್ ಹೋಗ್ತಾ ಇದ್ದಾರೆ, ಕಸಮ್ಮ ಅಂತ ಕರೀತಾರೆ, ಜಾತಿ ಹೆಸರಲ್ಲಿ ಕರೀತಾರೆ. ಮುಟ್ಟಕ್ ಬಿಡಲ್ಲ, ಗೇಟ್ ಮುಟ್ಟಕ್ ಬಿಡಲ್ಲ, ನೀರ್ ಕೊಡಲ್ಲ, ಹಳೇ ಊಟ ಏನು ಒಂದು ಹಳೆ ಊಟ ಏನಿದೆಯೋ ಹಾಗೆ ಪ್ಯಾಕೆಟಲ್ಲಿ ಬೇಕಂದ್ರೆ ಅದು ಹಾಕ್ಬಿಟ್ಟು ಹೋಗ್ತಾರೆ. ಅಂದ್ರೆ ಯಾವ ಥರ ಇದು ಜಾತಿ ಹೊಸ ಹೊಸದಾಗಿ ಒಂದು ರೀತಿಯಲ್ಲಿ ಬೆಂಗಳೂರು ಅಂತ ಜಾಗದಲ್ಲೂ ನಾವು ನೋಡ್ತಾ ಇದ್ದೀವಿ ಅಂತ ತುಂಬಾ ಸ್ಪಷ್ಟವಾಗಿ ಕಾಣತ್ತೆ. ನಾವು ಕೇಳ್ತಾ ಇರೋದು ಈ ಒಂದು ಘಟನೆ ಏನ್ ನಡೆದಿದೆಯೋ ಇದು ತುಂಬಾ ಸೀರಿಯಸ್ ಆಗಿರೋದು. ಇದರಲ್ಲಿ ಹೇಗೆ ಈ ಒಂದು ಪೌರ ಕಾರ್ಮಿಕರ ಪರಿಸ್ಥಿತಿ ಹೇಗಿದೆ, ಯಾವ ವಾತಾವರಣದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾ ಎದ್ ಕಾಣತ್ತೆ. BBMP ಏನ್ ಮಾಡ್ಬೇಕಾಗಿದೆ, BBMP ಮತ್ತೆ ನಮ್ಮ ಸರ್ಕಾರ ಏನ್ ಮಾಡ್ಬೇಕಾಗಿದೆ, ತಕ್ಷಣ ಒಂದು ಪಾಲಿಸಿ ಮಾಡ್ಬೇಕು, ತಕ್ಷಣ ಕ್ರಮ ತಗೋಬೇಕು. ಈ ಜಾತಿ ನಿಂದನೆ ನಿಲ್ಸ್ಬೇಕಂದ್ರೆ ಒಂದು ತಕ್ಷಣ ಕ್ರಮ ತಗೋಬೇಕಾಗಿರೋದು, ಒಂದು ಪಾಲಿಸಿ ಮಾಡಿ ಪ್ರತಿ ಒಂದು ಮನೆಗೆ ಹೇಳ್ಬೇಕು, ಏನಾದ್ರೂ ಕಾರ್ಮಿಕರಿಗಾದ್ರೆ BBMP ಸರ್ಕಾರ ಅವ್ರ ಜೊತೆ ನಿಲ್ಲತ್ತೆ, ಏನಾದ್ರೂ ಕಾರ್ಮಿಕರಿಗೆ ತೊಂದರೆಗಳಾದ್ರೆ ಅವ್ರು ನಿಲ್ಲತ್ತೆ. ನಾವ್ ಏನ್ ಹೇಳ್ತಾ ಇದೀವಿ, ಪ್ರತಿ ಮನೆಗೂ ಒಂದು ನೋಟಿಸ್ ಹೋಗ್ಬೇಕು. ನಿಮ್ ಕಡೆ ಏನಾದ್ರೂ ತೊಂದರೆ ಆದ್ರೆ ಕಾರ್ಮಿಕರಿಗೆ ನಿಮ್ಮ ಮೇಲೆ ನಾವು ಕ್ರಮ ತಗೋತೀವಿ ಅಂತ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ಬೇಕು. ಈ ತರ ಯಾರಾದ್ರೂ ಮಾಡಿದ್ರೆ ನಾವು ಕ್ರಮ ತಗೋತೀವಿ ಅಂತ. ನಮ್ಮ ಸಂವಿಧಾನದ ಆಶೆ ಮುಂದೆ ಬರ್ಬೇಕಾಗಿದೆ ಅಂದ್ರೆ ಈ ಕ್ರಮಗಳು ತಗೋಬೇಕಾಗಿದೆ. ಕಾರ್ಮಿಕರು ಯಾವ ತರ ಕೆಲಸ ಮಾಡ್ತಾ ಇದಾರೆ ಅಂದ್ರೆ ಗ್ಲೌಸು, ಮಾಸ್ಕು ಹಳೇದು ಕೊಟ್ಟಿರೋದು, ಹೊಸದು ಯಾವ್ದು ಕೊಟ್ಟಿಲ್ಲ. ಯಾರಾದ್ರೂ ಸೆಗ್ರಿಗೇಷನ್ ಯಾವ್ದು ಮಾಡಲ್ಲ, ಹಾಗೆ ಹಾಕ್ತಾರೆ. ಆ ಕಸದಲ್ಲಿ ಏನೇನಿರತ್ತೆ, ಪ್ಯಾಡ್ಗಳಿರತ್ತೆ, ಸ್ಯಾನಿಟರಿ ನ್ಯಾಪ್ಕಿನ್ಗಳಿರತ್ತೆ, ಮಕ್ಕಳದಿರತ್ತೆ, ಅದೆಲ್ಲ ಇರೋದು. ಅದನ್ನ ಕೈಯಿಂದ ಎತ್ತು ಸೆಗ್ರಿಗೇಷನ್ ಮಾಡ್ಬೇಕು ಕಾರ್ಮಿಕರು. ಆ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇರೋದು ತಕ್ಷಣ BBMP ಮತ್ತೆ ಸರ್ಕಾರ ಒಂದು ಪಾಲಿಸಿ ಮಾಡ್ಬೇಕಾಗತ್ತೆ. ಆ ಪಾಲಿಸಿಯಲ್ಲಿ ಈ ಜಾತಿ ನಿಂದನೆ ಹೇಗೆ ನಿಲ್ಲಿಸ್ತಾರೆ, ಜಾತಿ ನಿಂದನೆ ಆದ್ರೆ ಏನ್ ಕ್ರಮ ತಗೋತಾರೆ, ಮಹಿಳೆಯರಿಗೆ ಏನ್ ರಕ್ಷಣೆ ಕೊಡ್ತಾರೆ ಅಂತ ಅವ್ರು ಹೇಳ್ಬೇಕು.
ಯಾಕಂದ್ರೆ ಸರ್, ನಾವು ಕೇಳೋದೇನಂದ್ರೆ ನಮಗೆ ಕಮಿಷನರ್ ಸಿಗೋದೇ ಇಲ್ಲ. ನಮ್ಮ ಪೌರ ಕಾರ್ಮಿಕರು ಕಮಿಷನರ್ ಸಿಕ್ಕಿಲ್ಲ ಅಂದ್ರೆ ಯಾರ ಹತ್ರ ಹೋಗೋರು ಹೇಳ್ಕೊಳಕ್ಕಾಗುತ್ತೆ? ದಿನನಿತ್ಯ ನಡೀತಾ ಇರೋ ವಿಚಾರ ಹೌದು, ಅದು ಯಾರಿಗೆ ಗೊತ್ತಿರಬೇಕು? ಕಮಿಷನರ್ಗೆ ಗೊತ್ತಿರ್ಬೇಕು ಮೇಯ್ನಾಗಿ, ಅವ್ರಿಗೆ ಗೊತ್ತಿಲ್ಲ ಅದು. ನಮ್ಮ ಪೌರ ಕಾರ್ಮಿಕರಿಗೆ ಗೊತ್ತಿದೆ. ಅವ್ರು ಪೌರ ಕಾರ್ಮಿಕರ ಸಂಘದ ಮೀಟಿಂಗೇ ಮಾಡಲ್ಲ. ಯಾರ್ಯಾರನ್ನ ಕುಂದ್ರಿಸ್ಕೊಂಡು ಮೀಟಿಂಗ್ ಮಾಡಿ ಅವ್ರ ಹೇಳಿಕೆನ ತಗೊಂಡು ಹೋಗ್ತಾರೆ. 2 ವರ್ಷ ಆಯ್ತು ಅಂತ ಹೇಳ್ತಿದ್ರು. 2 ವರ್ಷದಿಂದ ನಮ್ಗೆ ಸಿಕ್ಕಿದ್ದೆ ಇವತ್ತು. ಆ ಘಟನೆ ಕೂಡ ಆಗಿರೋದು, ಹಲ್ಲೆ ಆಗಿರೋದು ನನ್ನ ಗಮನದಲ್ಲಿಲ್ಲ ಅಂದರೆ ನಾವು ಯಾವ ರೀತಿ ಹೇಳ್ಬೇಕು? ನಮ್ಮ ಕಮಿಷನರು ಯಾವ ರೀತಿ ನಮ್ಮ BBMP ಪರ ಇರ್ಬೋದು, ಕಾರ್ಮಿಕರ ಪರ ಹೆಂಗಿದ್ದಾರೆ ಅಂತ ನಾವು ಅನಲೈಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಇದು ಕಷ್ಟ ಆಗ್ತಾ ಇದೆ ನಮಗೆ.
ಮುಂದಿನ ಹೋರಾಟ ಯಾವ ರೀತಿ?
ಮುಂದಿನ ಹೋರಾಟ ನಾವು ಪ್ಲಾನ್ ಮಾಡ್ತೀವಿ. ಎಲ್ಲ ಕಡೆನೂ ನಾವು ಹೋಗ್ತಾ ಇದ್ದೀವಿ, ಬೈಯುವ ಎಲ್ಲ ಕಡೆನೂ ಲೆಟ್ರುಗಳು ಕೊಡ್ತಾ ಬರ್ತಾ ಇದ್ದೀವಿ. ಮುಂದಿನ ದಿನಗಳು ಮತ್ತೆ ನಾವು ಉಗ್ರವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಇದು ನ್ಯಾಯ ಸಿಗಲೇಬೇಕು. ಎಲ್ಲಿ ಕೂಡ ಮಹಿಳೆಯರ ಮೇಲೆ ಈ ಥರ ಕೈ ಆಗಬಾರ್ದು, ಜಾತಿ ನಿಂದನೆ ಆಗಬಾರ್ದು ಅಂದರೆ ನಾವು ಹಂತ ಹಂತವಾಗಿ ಮಾಡಲೇಬೇಕಾಗಿದೆ. ಎಲ್ಲನೂ ನಾವು ಇಲ್ಲಿ BBMP head office ಮುಂದೆ ಉಗ್ರವಾಗಿ ಹೋರಾಟ ನಾವು ಹಮ್ಮಿಕೊಂತೀವಿ.
ಪ್ರಿಯ ವೀಕ್ಷಕರೇ, ಇಷ್ಟೊಂದು ಗಂಭೀರವಾದ ಪ್ರಕರಣ ನಡೆದಿರುವಾಗ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಲಿ, ಸಂತ್ರಸ್ತರಿಗೆ ನ್ಯಾಯ ಸಿಗಲಿ, ದೌರ್ಜನ್ಯ ನಡೆಸಿದವರಿಗೆ ಕಠಿಣ ಶಿಕ್ಷೆ ಆಗಲಿ. ಪೌರ ಕಾರ್ಮಿಕರು ಮನುಷ್ಯರು, ಅವರಿಗೂ ಘನತೆ ಗೌರವ ಇದೆ ಎಂಬುದು ಎಲ್ಲರಿಗೂ ಅರ್ಥವಾಗಲಿ ಎಂಬುದೇ Kannada Planet ಆಶಯ.